ಈ ಅಪಘಾತಗಳಾದ ಮೇಲೆ ಯಾವಾಗ ಪತ್ರಿಕೆಗಳು ಮಾಧ್ಯಮಗಳಲ್ಲಿ ಇವೆಲ್ಲ ಎಷ್ಟೊಂದು ಬರ್ತಾವೆ.
ಮಿತ್ರರೇ, ಶ್ರೀ ಅನಂತ್ ಸುಬ್ಬರಾವ್ AITUC ಅಧ್ಯಕ್ಷರು ನಿನ್ನೆ
ಈಗ BTS management ಅಧಿಕಾರಿಗಳು ಸ್ವಲ್ಪ ಎಚ್ಚೆತ್ಕೊಂಡಿದ್ದಾರೆ. ಇವಾಗ ಏನು ಹೇಳ್ತಾರೆ ಅವರು, ನಾವು ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳ್ತಾರೆ.
KSRTC ಅಪಘಾತದ ಬಗ್ಗೆ ಹಾಗೂ ವೇತನ ಪರಿಷ್ಕರಣೆ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದರು.
ಅಂದ್ರೆ ಅರ್ಥ ಏನು? ಇದುವರೆಗೆ ಡ್ರೈವಿಂಗ್ ಕಲಿಸಿರೋರಿಗೆ ಯಾವುದೂ ಟ್ರೈನಿಂಗ್ ನಾವು ಕೊಟ್ಟಿಲ್ಲ. It's admission.
ಅವರು ಏನು ಹೇಳಿದ್ದಾರೆ ಅನ್ನೋದು ಈಗ ಕೇಳೋಣ ಅವರ ಬಾಯಿಂದ.
ಆ್ಯಂಡ್ ಬೆಂಗಳೂರು ಅಂತ ಸಿಟಿಲಿ ಡ್ರೈವ್ ಮಾಡೋದು ಸಾಧಾರಣ ಕೆಲಸ ಅಲ್ಲ. ಅದು ಬಹಳ ಪ್ರೊವೊಕೇಟಿವ್ ಆಗೋ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ. ಉದಾಹರಣೆ, ಪ್ರಭಾಕರ್ ರೆಡ್ಡಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಎರಡು ಫೇಟಲ್ ಆಕ್ಸಿಡೆಂಟಲ್ಲಿ ಇನ್ವಾಲ್ವ್ ಆದರೆ, ಅಂದರೆ ಫೇಟಲ್ ಅಂದರೆ ಸತ್ತೋಗ್ಬಿಟ್ರೆ ಅಂತ ಆಕ್ಸಿಡೆಂಟ್ ಆದರೆ ನಾವು ಅವ್ರನ್ನ ಡಿಸ್ಮಿಸ್ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲ ರೀ, ನಾನು ಹೇಳೋದು ಡಿಸ್ಮಿಸಲ್ ಪರಿಹಾರವಾ? ಎಷ್ಟು ಜನ ನಾವು ಡಿಸ್ಮಿಸ್ ಮಾಡ್ತಾ ಹೋಗ್ತೀರಾ? ಮತ್ತೆ ನಾವಿರೋದು BTS ನಡೆಸಿ ಜನಗಳಿಗೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ, ಅವ್ರ ಮೇಲೆ ಬಿಟ್ಬಿಡಕ್ಕಲ್ಲ. ಆದ್ದರಿಂದ ಅವ್ರಿಗೆ ಒಂದೇನಿರಬೇಕು, ಅಧಿಕಾರಿಗಳಿಗೆ ಒಂದು ಹೊಣೆಗಾರಿಕೆ ನಮಗಿದೆ. ಆಕ್ಸಿಡೆಂಟ್ಗಳಾಗ್ತೀವಿ, ಇಷ್ಟೊಂದು ಜನ ಸಾಯ್ತಿದ್ದಾರೆ, ಇಲ್ಲ ಕೈಕಾಲು ಮುರ್ಕೊಳ್ತಿದ್ದಾರೆ, ಅದಕ್ಕೆ ಪರಿಹಾರ ಏನು? ಮತ್ತು ಈ ಸಂಘಟನೆಗಳು, ಟ್ರೇಡ್ ಯೂನಿಯನ್ ಸಂಘಟನೆಗಳಿವೆ, ಅವ್ರ ಅನುಭವ ನಾವು ತಗೊಳ್ಳೋಣ, ಅವ್ರು ಏನು ಹೇಳ್ತಾರೆ, ಅದೇನು ಇಲ್ವೇ ಇಲ್ಲ. ಎತ್ತೀಚು ಕೊಡುಗೆ ಕಟ್ಟು, ಎರಡು ಇನ್ಕ್ರಿಮೆಂಟ್ ಕಟ್ ಮಾಡ್ತೀವಿ, ಡಿಸ್ಮಿಸ್ ಮಾಡ್ತೀವಿ. ಅರೆ, ಹೊಸದಾಗಿ ನೀವು ತಂದ್ರೆ ಅವ್ರ ಆಕ್ಸಿಡೆಂಟ್ ಆಗೋದಿಲ್ಲ. ಮತ್ತೆ ಇನ್ನೊಂದು ಇದರಲ್ಲಿ ಈ ಪರಿಕಲ್ಪನೆ ಇದೆ ನೋಡಿ, ಆಕ್ಸಿಡೆಂಟ್ ಮಾಡೋದವ್ರು ನಾವು ಡಿಸ್ಮಿಸ್ ಮಾಡ್ತೀವಿ ಅಂತ. ಆಕ್ಸಿಡೆಂಟ್ ಮಾಡೋದಲ್ಲ, ಅಚಾನಕ್ ಆಗೋದದು. ಯಾವ್ದಾದ್ರು ಡ್ರೈವರು ಬೇಕು ಅಂತ ಆಕ್ಸಿಡೆಂಟ್ ಮಾಡ್ತಾನೇನ್ರಿ? ಕಾಂಟ್ರಾಕ್ಟರ್ ಸುಪಾರಿ ತಗೊಂಡೆ ಅವನು, ನಾವು ವಿಷಯ ಮೇಲೆ ಬಸ್ ಬಿಟ್ಟು ಹೊಸ ವಿಷಯ ಸಾಯಿಸ್ತೀವಿ ಅಂತ. ಅಂಡ್ ದಕ್ಷಿಣ ಭಾರತದಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಅವಶ್ಯಕತೆ ಇಲ್ಲ. ಆದ್ರಿಂದ ನಾವು ಯಾರಿಗೂ ಗುತ್ತಿಗೆಗೂ ತಗೊಂಡೆ ಮುಗಿಸ್ಬಿಡ್ತೀವಿ ಅಂತ. ಇದರ ಗಂಭೀರತೆನ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕು. ಒಂದು ವೆಹಿಕಲ್ ಕಂಡೀಷನ್ಗಳು, ಎರಡನೇದು ಸರಿಯಾದ ರೀತಿಯಲ್ಲಿ ಮೆಕ್ಯಾನಿಕ್ಸ್ ರಿಕ್ರೂಟ್ ಮಾಡ್ಕೊಳ್ಳೋದಿಲ್ಲ, ಮೂರನೇದು ಬಿಡಿ ಭಾಗಗಳು ಸರಿಯಾಗಿ ಸಪ್ಲೈ ಮಾಡೋದಿಲ್ಲ, ದುಡ್ಡಿಲ್ಲ ಅವ್ರ ಹತ್ರ, ಹಲವಾರು ಕಾರಣಗಳು. ಆಮೇಲೆ ಬಹಳ ಮುಖ್ಯವಾಗಿ ನಾವು ಒಂದು ಬೇಡಿಕೆ ಹಾಕೊಂಡು ಅಜಿಟೇಟ್ ಮಾಡ್ತಾ ಇದೀವಿ. ಏನಪ್ಪ, ಫಾರಂ 4 ಅಂತ. ಆ ಫಾರಂ 4 ಏನು, ಅವನ ಒಂದು ಆ ಶೆಡ್ಯೂಲ್ಗೆ ಎಷ್ಟು ಟೈಮ್ ಬೇಕು, ಸ್ಟಾಫ್ಗಳು ಎಷ್ಟಿರ್ತವೆ ಎಲ್ಲ ನಾವು ಸೈಂಟಿಫಿಕ್ ಆಗಿ ನಿರ್ಧಾರ ಮಾಡಬೇಕು. MTW act ಅಂತಿದೆ, 1961 ತಂದಿರೋ ಕಾನೂನು. ಇನ್ನು ನಮ್ಮ 16/2/78ರಲ್ಲಿ ಒಂದು ಸೆಟ್ಲ್ಮೆಂಟ್ ಮಾಡಿದ್ವಿ, ಸಪ್ಲಿಮೆಂಟ್ರಿ ಸೆಟ್ಲ್ಮೆಂಟು. ಅದರಲ್ಲೂ ಯಾರ್ಯಾರಿಗೆ ಎಷ್ಟೆಷ್ಟು ಅವರ್ ಡ್ಯೂಟಿ ಇಟ್ಕೊಳ್ಬೇಕು, ಆ ಡ್ಯೂಟಿ ಆದಮೇಲೆ ಓವರ್ ಟೈಮ್ ಎಷ್ಟು ಅವರು ಎಲ್ಲ ಕ್ಲಿಯರ್ ಆಗಿ ಹೇಳಿದೀವಿ. But it is all observed in breach. ಈ ಅಧಿಕಾರಿಗಳಿಗೆ ಕಾನೂನು ಬಗ್ಗೆ ಹಳೆ ಚಪ್ಪಲಿ ಕೊಡೋ ಗೌರವವನ್ನು ಕೊಡೋದಿಲ್ಲ. Let me tell you, ಬಹುಶಃ ಸಾರಿಗೆ ನಿಗಮಗಳ ಅಧಿಕಾರಿಗಳು ಕಾನೂನು ವೈಲೇಟ್ ಮಾಡ್ತಿರುವಷ್ಟು ಈ ದೇಶದಲ್ಲಿ ಯಾರೂ ಮಾಡ್ತಿಲ್ಲ. ಸೊ ನಮ್ಮ ಜೊತೆ ಕೂತ್ಕೊಂಡು ಆ ಫಾರ್ಮ್ 4 ಮಾಡೋಕ್ಕೇನು? ಇವಾಗ ನೋಡ್ತೀವಿ, ಒಂದು ಗಂಟೆ ಅರ್ಧ ಗಂಟೆ ಜಾಸ್ತಿ ಮಾಡಿದೀವಿ ಅಂತ ಮೊನ್ನೆ ಪೇಪರ್ ನೋಡ್ತಾ ಇದ್ದೆ. ಈ ಕೆಲಸ ಮುಂಚೆ ಯಾಕೆ ಮಾಡಲಿಲ್ಲ? ನಮ್ಮ ಕಂಪ್ಲೇಂಟ್ ಅದನ್ನೇ, ಫೆಟಿಗ್ ಆಗುತ್ತೆ ಅವನಿಗೆ, ಅಂದರೆ ಜಾಸ್ತಿ ಆಯಾಸ ಆಗುತ್ತೆ, ಮತ್ತು ದಿನೇ ದಿನೇ ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಿದೆ, ವೆಹಿಕಲ್ ಸಂಖ್ಯೆ ಜಾಸ್ತಿ ಆಗ್ತಿದೆ. ಆದರೆ ಇದನ್ನೆಲ್ಲ ಒಂದು ಸೈಂಟಿಫಿಕ್ ಆಗಿ ಸ್ಟಡಿ ಮಾಡಿ ಅವ್ರಿಗೆ ಟೈಮಿಂಗ್ ಫಿಕ್ಸ್ ಮಾಡಬೇಕು. ಬರೀ ಆ್ಯಡ್ ಹಾಕಾಗಿ ನೀವೇನೋ ಕೂತ್ ಕಾಲು ಗಂಟೆ ಜಾಸ್ತಿ ಕೊಡ್ತೀವಿ, ಆದಾಗ 1 ಅವರ್ ಜಾಸ್ತಿ ಕೊಡ್ತೀವಿ ಅಂದ್ರೆ ಆಗೋದಿಲ್ಲ. Why not to talk to us? ನಮ್ಗೆ ಅನುಭವ ಇದೆ ಇದೆಲ್ಲ. ನಮ್ಮ ಸಲಹೆಗಳು ಸ್ವಲ್ಪ ತಗೊಳ್ಳಿ, ಯೋಗ್ಯವಾಗಿದ್ದರೆ. ಯೋಗ್ಯವಾಗಿದ್ದರೆ ಬೇರೆ ವಿಚಾರ. ಆದ್ದರಿಂದ ಈ ಪನಿಷ್ಮೆಂಟ್ ಓರಿಯೆಂಟೇಷನ್ ನಿಮ್ದೇನಿದೆ ಹೋಗಬೇಕು. ಇವಾಗ ಏನು ಹೇಳಿದ್ರಿ, ಟ್ರೈನಿಂಗ್ ಕೊಡ್ತೀವಿ, ಇದು ಮುಂಚೆನೇ ಮಾಡಬೇಕಾಗಿತ್ತು, ಹೋಗ್ಲಿ, ಈಗಲಾದ್ರು ದೇವರು ಒಳ್ಳೆ ಬುದ್ಧಿ ಕೊಡಿ ನಿಮಗೆ, ಅದನ್ನು ಮುಂದುವರಿಸಿ. ಏನಾಗುತ್ತೆ, ಒಂದು ಪಬ್ಲಿಕ್ ಔಟ್ಕ್ರೈ ಬರುತ್ತೆ ಆಕ್ಸಿಡೆಂಟ್ ಆದಾಗ, ಅವಾಗ ಏನೋ ಮಾಡಿದೀವಿ ಅಂತ ತೋರಿಸ್ಕೋಬೇಕು ಇವರು ಶೋ. ಸ್ವಲ್ಪ ಅದು ಸದ್ದು ಗದ್ದಲ ಕಡಿಮೆ ಆಯ್ತಾ ಎಲ್ಲ ವಿಚಾರ ಮಾಡ್ತಾರೆ. ಹೇಳಿ ಒಬ್ಬ ಟ್ರೈನಿಗೆ ಹೊಸದಾಗಿ ಬರ್ತಾನೆ, ಟ್ರೈನಿಂಗ್ ತಗೊಳ್ತಾರೆ, 2 ವರ್ಷ ಟ್ರೈನಿಂಗ್ ಇರ್ತಾರೆ, 1 ವರ್ಷ 2 ವರ್ಷ ಇರ್ತಾರೆ, ಅವನ್ನ ನೇರವಾಗಿ ರೂಟ್ ಮೇಲೆ ಕಳಿಸ್ತಾರೆ. ಬೆಂಗಳೂರು ಆ ರಸ್ತೆಗಳು, ಆ ಜನಜಂಗುಳಿ ನೋಡಿ ಅವನು ದಿಗಿಲಾಗುತ್ತೆ, ಅವನೇನು ಬಸ್ ನಡೆಸ್ತಾನೆ? ಆದ್ರಿಂದ ಇವಾಗ ಏನು ಟ್ರೈನಿಂಗ್ ಸಿಸ್ಟಮ್ ನೀವು ತಂದಿದ್ದೀರಾ, ಆ್ಯಕ್ಚುಯಲ್ ಟ್ರೈನಿಂಗ್, ಅದನ್ನು ಕಂಟಿನ್ಯೂ ಮಾಡಿ. ಮತ್ತೆ ನಿಮ್ಮ ಮೈಂಡ್ ಸೆಟ್ ಇದೆ ನೋಡಿ, ಡಿಸ್ಮಿಸ್ ಮಾಡ್ತೀವಿ ಅದು ತೆಗೆದಾಕಿ. ಅದರ ಬದಲು ನಿಮ್ಮ DMEಗಳಿದ್ದಾರೆ, ಅಶ್ವತ್ಥ ಕಟ್ಟೆಗೆ ಹಾಕುವಷ್ಟು DMEಗಳಿದ್ದಾರೆ, ಡಿವಿಷನ್ ಮೆಕ್ಯಾನಿಕಲ್ ಇಂಜಿನಿಯರ್ಗಳು. ಏನು ಕಡೆದು ಕಟ್ಟೆ ಹಾಕ್ತಾರೆ ಅವರು? Why not the look to the vehicle condition? Unconditioned ವೆಹಿಕಲ್ಗಳನ್ನ ಯಾವುದು ರಸ್ತೆ ಯೋಗ್ಯವಾಗಿಲ್ಲ ಅದನ್ನು ಹೊರಗಡೆ ಕಳಿಸ್ಬೇಡಿ. ಅವ್ರು ಹೇಳಿ ಚೇಂಬರಲ್ಲಿ ಕೂತ್ಕೊಂಡು ರಾಜಕೀಯ ಮಾಡೋ ಬದಲು ಅವರು ಡಿಪೋಗಳಿಗೆ ಹೋಗ್ಲಿ, ವೆಹಿಕಲ್ ಕಂಡೀಷನ್ ನೋಡ್ಲಿ, ಯಾವ ಪಾರ್ಟ್ ಇದೆ ಯಾವುದಿಲ್ಲ ನೋಡ್ಲಿ, ಒಳ್ಳೆ ಪಾರ್ಟ್ಗಳು ತರಿಸಿ. ನಮ್ಮ ಅಧ್ಯಕ್ಷ MS Krishnan ಅಸೆಂಬ್ಲಿಲಿ ಮಾತಾಡೋರ ಕಾಲದಲ್ಲಿ SSP ತರ್ತಾರೆ ಅಂತ, ಅಂದ್ರೆ ಸರ್ದಾರಿ ಸ್ಪೇರ್ ಪಾರ್ಟ್ಸ್ ಅಂತ. ಏನು ನಮ್ಮಲ್ಲೇ ಅಕ್ಷರ ತಗೊಂಡೋಗಿರ್ತಾರೆ, ಅದಕ್ಕೆ ಬಣ್ಣ ಬಳಿದು ನಮಗೆ ಮಾರೋರು. ಅದರಿಂದ ಅದರ ಗುಣಮಟ್ಟ ಹೇಗಿದೆ, ನೀವು ತರೋ ಸ್ಪೇರ್ ಪಾರ್ಟ್ಸು, ಆ ಡ್ರೈವರ್ ಫೆಟಿಗ್ ಏನು, ಅವನ ಟ್ರೈನಿಂಗ್ ಏನು, ಮತ್ತೆ ಅವನ ಫಾರಂ 4 ಕರೆಕ್ಟಾಗಿ ಡಿಸೈಡ್ ಮಾಡಿ ನನ್ನ ಜೊತೆ ಮಾತಾಡಿ. ಬಹುಶಃ over a period of 1 month ಈ ಆಕ್ಸಿಡೆಂಟ್ ರೇಟ್ನ ಕಡಿಮೆ ಮಾಡೋಕ್ಕೆ ಸಾಧ್ಯತೆ ಇರುತ್ತೆ. ಆ ಡ್ರೈವರ್ಗೊಂದು ಪ್ರೆಷರ್ ಇದೆ ನೋಡಿ, ಆ ಟೈಮಲ್ಲಿ ನಾನು ಮುಗಿಸ್ಬೇಕು. ಅಕಸ್ಮಾತ್ ಆ ಸ್ಟ್ರಿಪ್ ಮಾಡಲಿಲ್ವಾ, ಬಸ್ನ ಡಿಪೋ ಒಳಗಡೆ ಅವ್ನು ಬಿಡೋದಿಲ್ಲ.
ಅವನಿಗೆ ಫೈನ್ ಹಾಕ್ತಾರೆ, ಚಾರ್ಜ್ ಶೀಟ್ ಕೊಡ್ತಾರೆ. ಎಲ್ಲ ಯಮಧರ್ಮರಾಯನ ಏಜೆಂಟ್ಗಳೇ ಡಿಪೋ ಮ್ಯಾನೇಜರ್ಗಳು, ಅಧಿಕಾರಿಗಳಲ್ಲಿ. ಆದ್ರಿಂದ ನಾನು ಹೇಳೋದು ಯಾಕೆ ಕಠೋರವಾಗಿ ಹೇಳಬೇಕಾಗಿದೆ ಅಂದ್ರೆ, ಎತ್ತಿ ಈತು ಅಂದ್ರೆ ಕೊಟ್ಟಿಗೆ ಕಟ್ಟು ಅಂತ. ಯಾರೋ ಕೇಳ್ತಾರೆ, ಆಕ್ಸಿಡೆಂಟ್ ಆಯ್ತು ಏನ್ ಮಾಡ್ತೀರ? ಹಾಯ್, ನಾವು ಡ್ರೈವರ್ ಡಿಸ್ಮಿಸ್ ಮಾಡ್ತೀವಿ. ಆ ಮೈಂಡ್ ಸೆಟ್ ಇಂದ ಅಧಿಕಾರಿಗಳು ಹೊರಗಡೆ ಬರಬೇಕು. ಮತ್ತೆ ನಾವೆಲ್ಲ ಒಂದು ಫ್ಯಾಮಿಲಿ ತರ ಕೆಲಸ ಮಾಡ್ಬೇಕಿಲ್ಲಿ. ಆ ಡ್ರೈವರ್ ಅಂದ್ರೆ ಅವನ ಥರ ಕಾಣೋದು, ಕಂಡಕ್ಟರ್ ಅಂದ್ರೆ ಒಂಥರ ಕಾಣೋದು, ಏಕವಚನದಲ್ಲಿ ಅವ್ರನ್ನೆಲ್ಲ ಬೈಯೋದು. ಇವರು ಏರ್ ಧ್ವನಿಯಲ್ಲಿ ಮಾತಾಡದೆ ಅಂತ ಸಸ್ಪೆಂಡ್ ಮಾಡ್ತಾರಪ್ಪ. ಎಲ್ಲರೂ ಕೇಳಿದಿರಿ ಅದನ್ನ? ಏರ್ ಧ್ವನಿಯಲ್ಲಿ ಮಾತಾಡಿದ್ರೆ ಅಂತ ಸಸ್ಪೆನ್ಷನ್. ಇಂತಹ ನರಕದಲ್ಲಿ ಹೆಂಗ್ ಕೆಲಸ ಮಾಡ್ತಾರೆ? ಮತ್ತೆ ಇವಾಗ ಉದಾಹರಣೆಗೆ ನೈಟ್ ಟೈಮು ಅವನು ಬಸ್ಸಲ್ಲೇ ಉಳಿಬೇಕಾಗತ್ತೆ, ಅವ್ನಿಗೇನು ಅನುಕೂಲಗಳು ಕೊಟ್ಟಿದ್ದಾರೆ ನೀವು ಕಾನೂನು ರೀತಿಯ? ನಾನು ಹೇಳುದು, I don't say go out of law, ಕಾನೂನು ರೀತಿಯ ಏನೇನು ಅನುಕೂಲಗಳು ಕೊಡಬೇಕು, ಅವನ ಯೋಗಕ್ಷೇಮ ಏನು ನೋಡಿದ್ರ? ಒಂದು ಒಳ್ಳೆ ಟಾಯ್ಲೆಟ್ ಗತಿ ಇರೋದಿಲ್ಲಲ್ರಿ ಪಾಪ. ಆ ಮಹಿಳಾ ಕಂಡಕ್ಟರ್ಗಳು ಅವ್ರು ಹೇಗೆ ಹೋಗ್ತಾರ್ರಿ? Most of will have urinary infection. ಯಾಕೆ? ಒಂದು ಸರಿಯಾದ ಬಾತ್ರೂಮ್ಗಳಿರೋದಿಲ್ಲ, ಒಳ್ಳೆ ಕುಡಿಯೋಕೆ ನೀರು ಸಿಗೋದಿಲ್ಲ. ಹೇಳ್ತಾರೆ ಡಿಪೋನಲ್ಲಿ ಇಷ್ಟು ಖರ್ಚು ಮಾಡಿದೀವಿ, ಅಷ್ಟು ಖರ್ಚು ಮಾಡಿದೀವಿ. ಏನು ಖರ್ಚು ಮಾಡಿದ್ದೀರ? ನಾನು ಹೇಳ್ತೀನಿ, ನಿಮ್ಮ ಚೀಫ್ ಲೇಬರ್ ಆಫೀಸರ್ ಏನಿದ್ದಾರೆ ಅವ್ರನ್ನ ಕಳಿಸಿ ಡಿಪೋಗಳಿಗೆ. ಇದನ್ನ ಹಿಂದೆ ಎಷ್ಟೋ ಸಲ ಸಲಹೆ ಕೊಟ್ಟಿದ್ದೀವಿ, ಚೇಂಬರ್ ಕೂತ್ಕೊಳ್ಳೋ ಬದಲು ಡಿಪೋಗಳಲ್ಲಿ ಹೋಗ್ಲಿ, ಅಲ್ಲಿ ಟಾಯ್ಲೆಟ್ ಫೆಸಿಲಿಟಿ ಏನಿದೆ, ಹೆಣ್ಮಕ್ಳು ಹೆಂಗೆ ಅಲ್ಲಿ ನೋಡ್ಕೊಳ್ತಾರೆ, ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಾ, ಇದೆಲ್ಲ ಕೆಲವು ಮೋಸ್ಟ್ ಬೇಸಿಕ್ ಥಿಂಗ್ಸ್ ಇವತ್ತು ಡಿಪೋಗಳಲ್ಲಿ ಇಲ್ಲ. ಅದರಿಂದ ಈ ಪನಿಷ್ಮೆಂಟ್ ಓರಿಯೆಂಟೆಡ್ ಅಧಿಕಾರಿಗಳು ನಾವಿರೋದೇ ಅವ್ರನ್ನ ಸುಲಿಗೆ ಮಾಡೋಕ್ಕೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆದರೆ ಇದೆಲ್ಲ ತಪ್ಪಿಸ್ಬೇಕಾದ್ರೆ first start dialogue with unions. ಕರಿ, ನಾವೆಲ್ಲ ಬರ್ತೀವಿ, will share our experience. ಒಂದು ಕಮಿಟಿ ಮಾಡಿ, ಮ್ಯಾನೇಜ್ಮೆಂಟು ಮತ್ತು ಯೂನಿಯನ್ದು. ಆ ಕಮಿಟಿ ಹೋಗಿ ಪ್ರತಿಯೊಂದು ಡಿಪೋಗೂ ನೋಡಿ ಏನೇನು ಸೌಲಭ್ಯಗಳಿದೆ ಅಲ್ಲಿ. ಅದರಿಂದ ಒಂದು ಲಾಂಗ್ ಟರ್ಮ್ ಮೆಜರ್ ಏನು ಬೇಕು, ಮತ್ತು ಇಮಿಡಿಯೇಟ್ ಆಗಿ ಶಾರ್ಟ್ ಟರ್ಮ್ ಮೆಜರ್ ಏನು, ಇದನ್ನೆಲ್ಲ ಯೋಚನೆ ಮಾಡಿ ಆ ಕ್ರಮಗಳು ತಗೊಂಡ್ರೆ ಬಹುಶಃ ನಾವು ಬೆಂಗಳೂರು ಜನರನ್ನು ಜೀವಸಹಿತ ಉಳಿಸ್ಬೋದು. ನಮಗೆ ನೋವಾಗುತ್ತೆ, ಪಾಪ ಸ್ಕೂಟ್ರಲ್ಲಿ ಹೋಗ್ತೇವೆ, ಅದು ಟಚ್ ಆದರೆ ಸಾಕು ಹಿಂದಿನ ಚಕ್ರ ಓಡ್ತದೆ. ಆಮೇಲೆ ಡ್ರೈವರ್ನ ಅರೆಸ್ಟ್ ಮಾಡಿದ್ವಿ, ಅವನ ಮೇಲೆ ಪೊಲೀಸ್ ಕೇಸ್ ಹಾಕಿದ್ವಿ, ರ್ಯಾಷ್ ನೆಗ್ಲಿಜೆಂಟ್ ಡ್ರೈವಿಂಗ್ ಮಾಡಿ ಯೂಸ್ ಹೋದ್ ಪ್ರಾಣ ವಾಪಸ್ ಬರ್ತಾ. ಸೊ ಅಧಿಕಾರಿಗಳೇ, ನಾನು ಮಿಸ್ಟರ್ ರಾಮಚಂದ್ರ, ನೀವು MD ಆಗಿದ್ದೀರಾ, why not you call for a talk? ಅಲ್ಲಿದ್ದಾರೆ ನಿಮ್ಮ ಎಡಬಲ್ಗಳಲ್ಲಿ, ಅವ್ರ ಮಾತು ಕೇಳ್ಬಿಡಿ. ಹಿಂದೆ ಇರೋ ಹಲವಾರು MDಗಳನ್ನ ಅವರೇ ಹಾಳು ಮಾಡಿರೋರು.
You call us, have one hour talk, 2 hours talk. ಸ್ವಲ್ಪ ನೀವು ಟೆಂಡರ್ಗಳನ್ನೆಲ್ಲ ನಿಲ್ಲಿಸಿ, ಬರೀ ಅವನು ನೋಡಿದ್ರು ಟೆಂಡರು ಟೆಂಡರು ಟೆಂಡರ್ ನಿಲ್ಲಿಸಿದೆಲ್ಲ. You call us for talks. Positive ಆಗಿರೋದನ್ನು ತಗೊಳ್ಳಿ, ಅದನ್ನು ಇಂಪ್ಲಿಮೆಂಟ್ ಮಾಡಿ, ಆಗ ಉತ್ತಮ ಆಗುತ್ತೆ ಅಲ್ಲೋ ಪರಿಸ್ಥಿತಿ ನೋಡಿ. 1 ಮಂತ್ ಟ್ರಯಲ್ ಕೊಡಿ ಸಾಕು. ಅದು ಬಿಟ್ಟುಬಿಟ್ಟು ಬರೀ ಪನಿಷ್ಮೆಂಟ್ ದಂಡ ಇಟ್ಕೊಂಡು ಇವರೆಲ್ಲ ಮುಗಿಸ್ಬಿಡ್ತೀವಿ ಅಂತ ಹೋಗ್ಬಿಡಿ. ಆದ್ದರಿಂದ ನನ್ನ ಸಲಹೆ ನೇರವಾಗಿ ಮ್ಯಾನೇಜ್ಮೆಂಟ್ಗೆ ನಮ್ಮನ್ನು ಕರೆದು ಎಲ್ಲ ಯೂನಿಯನ್ಗಳು ಮಾತಾಡಿ ಆ್ಯಂಡ್ ಪ್ರತಿಯೊಬ್ಬರದ್ದು ಅಭಿಪ್ರಾಯಗಳು ತಗೊಳ್ಳಿ, ಒಂದು ಇನ್ಸ್ಪೆಕ್ಷನ್ ಟೀಮ್ ಮಾಡಿ. SIT ಇದ್ದಂಗಿಲ್ವೇ, special investigation team for BTS consisting of management and trade union representatives. ಒಂದು ಮಂತ್ ಪ್ರೋಗ್ರಾಮ್ ಹಾಕ್ಕೊಳ್ಳಿ, ಆವಾಗ ಇಂಪ್ರೂವ್ಮೆಂಟ್ ಬರುತ್ತಲ್ವ ನೋಡಿ. ಇದು ನನ್ನ ಸ್ಪಷ್ಟವಾದಂಥ ಒಂದು ಅಭಿಪ್ರಾಯ ಈ ವಿಷಯದಲ್ಲಿ.
ಸರ್.